ಇಂದೇಕೋ ನನ್ನ ಎಡಗಣ್ಣು ಹಾರುತ್ತಿರುವುದಲ್ಲ.
ಆ ಥರ DK ಅವನು 3 ತಿಂಗಳು ಜೈಲಲ್ಲಿದ್ದ, 95,000 ಕೋಟಿ ತಿಂದಿದ್ದಾನೆ ಅಂತ. ಚಾಪೆ ದಿಂಬು ಕೊಟ್ಟಿರಲಿಲ್ಲ. ಇವಾಗ ಬೇನ್ ಮೇಲೆ ಬಂದಿದ್ದಾನೆ. ಈಗ ಅವನು ಪ್ರೈಮ್ ಮಿನಿಸ್ಟರ್ ಆಗ್ತಾನಂತೆ.
ಏನ್ ಕಾಲ ಬಂತಪ್ಪ ದೇವ್ರೇ.
ಸೊ ಈ ಥರ ಜೈಲ್ ಪಾರ್ಟಿಗಳೆಲ್ಲ ಪ್ರೈಮ್ ಮಿನಿಸ್ಟ್ರು, ಚೀಫ್ ಮಿನಿಸ್ಟರ್ ಆಗ್ತಾ ಇದ್ರೆ ಎಲ್ಲಿ ಉಳೀತು? DK ದೇಶನೇ ಲೂಟಿ ಮಾಡ್ಬಿಟ್ಟಿದ್ದಾನೆ. ನಾನು DK ಮೇಲೆ ದೊಡ್ಡ ಕಂಪ್ಲೇಂಟ್ ಮಾಡಿದ್ದೀನಿ, ಹೈಕೋರ್ಟ್, ಸುಪ್ರೀಂ ಕೋರ್ಟೆಲ್ಲ ಹೇಳಿದ್ದೀನಿ. ನಾನು ಕನಕಪುರದಲ್ಲಿ 7 ವರ್ಷ ಗೌರ್ಮೆಂಟ್ ಡಾಕ್ಟರ್ ಆಗಿದ್ದೆ. ಅವ್ರು DK murder ಕೇಸೆಲ್ಲ ತೊಗೊಂಬಂದು ಆಕ್ಸಿಡೆಂಟ್ ಅಂತ PA ಮಾಡೋನು, PA ಮಾಡಿಸೋನು.
ಶಿವ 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 ಶಿವ, ಕೇಳಲಾರನು ಕೇಳ.
ನಾನು ಅವನ ಮೇಲೆ ಗಲಾಟೆ ಮಾಡ್ತಾ ಇದ್ದೆ. ಆಪೋಸಿಟ್ ಪಾರ್ಟಿ ಬಂದವರು ನನಗೆ ಬಂದು ಹೇಳೋರು, ಸರ್ DK murder case ಅಂತ.
ಏನ್
ಕೋರ್ಟಿಗೆ ಬರಲಿಯಪ್ಪ, ನಾನು ಹೇಳ್ತೀನಿ ತಂದೆ. ಲಾಯರ್ ಜಡ್ಜಿಗಳೆಲ್ಲ ನಾನು ಕೊಂಡ್ಕೊಂಡ್ಬಿಟ್ಟೇನಂತೆ. ನಾನು ಕೋರ್ಟ್ಗೆ ಹೋಗಿ ಹೋಗಿ ಹೇಳ್ತೀನಿ, ನಾನು ಕರೀರಿ ಕರೀರಿ ಅಂದರೆ ನಾನು ಕರೆಯೋದೇ ಇಲ್ಲ ಕೋರ್ಟವರು. ಇನ್ನೇನು ಅದೆಲ್ಲ DK accident case ಆಯಿತು, ನನ್ನ ಲೆಕ್ಕದಲ್ಲಿ ಮರ್ಡರ್ ಕೇಸ್ ಆಯಿತು. ಈ ಇದೆಲ್ಲ ದೇಶ ಉದ್ಧಾರ ಆಗುತ್ತಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಇಷ್ಟೆಲ್ಲ ಹಿಸ್ಟ್ರಿ ಹೇಳುದಾದ್ರೆ ನೀವು ಯಾಕೆ ಸರ್ ಅದನ್ನು ಕಂಟಿನ್ಯೂ ಮಾಡಲಿಲ್ಲ? ಆ ಕೇಸನ್ನು ಯಾಕೆ?
Good question, you are a good question.
ಸಲ ನಾನು ನೂರಾರು ಮಾಡಿದ್ದೀನಿ ಆ ಥರ ಪೋಸ್ಟ್ ಮಾರ್ಟಮ್ಮು. ನಾನೇ ಆರೋಗ್ಯ ಇಲಾಖೆಯಿಂದ 5,000 ಪೋಸ್ಟ್ ಮಾರ್ಟಮ್ ಮಾಡಿದ್ದೆ, ನನ್ನ ಯಾರೂ ಮಾಡಿಲ್ಲ.
ತುಂಬ ಒಳ್ಳೇದಾಗಲಿ, ಅವರ ಅನುಭವ ಬಹಳ ದೊಡ್ಡದಿದ್ದಾವೆ, ಒಳ್ಳೇದಾಗಲಿ, ಅವರು ನೋಬೆಲ್ ಪ್ರಶಸ್ತಿ ಸಿಗಲಿ, ರಾಷ್ಟ್ರ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಸಿಗಲಿ.
ನಾನು ಈ ಚಾಮರಾಜನಗರದಲ್ಲಿ ನಾನು ಒಟ್ಟು 1,000 ಮರ್ಡರ್ ಕೇಸ್ ಮಾಡಿರೋದು. ಆ ಪೊಲೀಸರು ನಾನು ಹುಡ್ಕೊಂಡು ತಿರುಗಾಡ್ತಾ ಇದ್ದಾರೆ, 100 ವಾರೆಂಟ್ ಹಾಕಿ. ನಾನು ಕೈ ಸಿಗದೆ ಓಡಾಡ್ತಾ ಇದ್ದೀನಿ.
ಯಾಕ್ರಯ್ಯ ಯಾಕ್ರಯ್ಯ ಹೀಗೆ ಚಿತ್ರಹಿಂಸೆ ಮಾಡಿ ಕೊಲ್ತಾ ಇದ್ದೀರಿ ನನ್ನನ್ನ? ಯಾವ ಜನ್ಮದ ಶತ್ರುಗಳಯ್ಯ ನೀವೆಲ್ಲ?
ಆ ಥರ ನನ್ನ ಹ್ಯಾಂಡ್ ರೈಟಿಂಗ್ ನಾನು ಬರ್ಕೊಟ್ಟು ಬಂದುಬಿಟ್ಟಿದ್ದೀನಿ ಕೋರ್ಟಲ್ಲಿ. ನಾನು 2 ವರ್ಷದಿಂದ ಸತ್ತೋಗಿದ್ದೀನಿ, ನಾನು ಕರಿಬೇಡಿ ಅಂತ. ನನ್ನ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಲ್ವಾ?
ಏನು ಒಂದು ಹೇಳಕ್ಕೂ ಒಂದು ಬಾಯಿ ಇದೆ ಅಂತ ಏನು ಬೇಕಾದ ಏನು ಬೇಡದಾ?
ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಾ ಬೇಡ?
ಏ ಎಲ್ಲ ಚೇಂಜ್ ಆಗ್ತಾ ಇರಬೇಕು ಎಲ್ಲರೂ. ಎಷ್ಟು ವರ್ಷ, ಒಂದ್ಸಲ 5 ವರ್ಷ ಆಗಿದ್ನಲ್ಲ, ತಿರ್ಗಾ ಇನ್ಯಾಕೆ DK ಆಗಲೇಬಾರ್ದು.
ಅಕ್ಕನ್ ಸಂಬಂಧ ಇಲ್ಲರ ವಿಷಯಕ್ಕೆ ತಲೆಗಳು ಹಾಕಿದ್ರೆ ತಲೆಗಳು ಹೋಗ್ಬಿಡ್ತವೆ.
ತಲೆ ಹೋದ್ರು ಸರಿನೇ.
ಅವನು ಇವಾಗ ಪ್ರೈಮ್ ಮಿನಿಸ್ಟರ್ ಆಗ್ತಾನಂತೆ. ಈ ಥರ ಕಳ್ಳರೆಲ್ಲ ಪ್ರೈಮ್ ಮಿನಿಸ್ಟರ್ ಆಗ್ಬಿಟ್ರೆ ದೇಶ ಉದ್ಧಾರ ಆಗುತ್ತಾ?
ಈಗ ಈಗ ಮುಂದಿನ CM ಅಂತೇಳಿ DK Shivakumar ಅವರನ್ನು ಹೇಳ್ತಾರೆ.
ಇಲ್ಲ ಸರ್, ಇಲ್ಲ.
ಹಾಂ, ಅವನೇ ಮಾಡಿಸ್ತಾ ಇರೋದು. ಅವನು CM ಆಗೋದಕ್ಕೆ ಸಿದ್ದರಾಮಯ್ಯ ಮೇಲೆ ಗೂಬೆ ಕೂರಿಸ್ತಾ ಇರೋದು.
ಈಗ
ಸುಳ್ಳು ಆರೋಪಗಳನ್ನು ಮಾಡೋದು, ಸುಳ್ಳು ಆರೋಪಗಳನ್ನು ಮಾಡೋದು.
ಎಲ್ಲ ಇನ್ನೂ ಇದು ಲಕ್ಷ್ಮಿ ಬರಬೇಕಲ್ಲ 2000, ಅದೇ ಎಷ್ಟೋ ಜನಕ್ಕೆ ಬಂದಿಲ್ಲ. ಅದಕ್ಕೆ ಏನು ಹೇಳ್ತೀರ ಅದಕ್ಕೆ?
ಗೃಹಲಕ್ಷ್ಮಿ
ಏನು ಹೇಳಲ್ಲ, ಯಾಕೆ ಹೇಳಬೇಕು?
ಇವರೆಲ್ಲ ತೊಗೊಂಡೋಗ್ತಾರೆ. ಸೂರಿ, ನಾವು DK Suresh, ನಾವು ಸೂರಿ ಅಂತಲೇ ಹೋಗೋದು. ಅವ್ನು ದೊಡ್ಡ ರೌಡಿ ಆಗಿದ್ದ ನಾನು ಕನಕಪುರದಲ್ಲಿರ್ಬೇಕಾದ್ರೆ. ಅವ್ನು 5 ಲಕ್ಷ ಆಸ್ತಿ ಅಂತ ಡಿಕ್ಲೇರ್ ಮಾಡ್ಕೊಂಡಿದ್ದ. ಇವಾಗ ಅವನ ಆಸ್ತಿ 15,000 ಕೋಟಿ ಅಂತೆ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ, ಕಮಾನ್ ಎಂಜಾಯ್, ಬಾಯ್.